ಇದು ಕಂದ ಮರಿ ಎತ್ಕೊಂಡಿದ್ದೀನಿ ಆ ಅಂತೈತೆ ಹಾಕಿದ್ರೆ ಕೆಳಗಡೆ.
ವಾವ್, ಏನು ಮಧು ಇಷ್ಟೊಂದು ವೆರೈಟಿ?
ಇದು ನೀನು ಮಾಡಿರೋದು ಚಿಕನ್. ಅವ್ರು ಊಟಕ್ಕೆ ಕರೆದಿದ್ರು ಹೋಗಿರಲಿಲ್ಲ, ಅದಕ್ಕೆ ಅವರೇ ಪೂರಿ ಮತ್ತು ಇದೇನು ಪಾಯಸ ಥರ ಮಾಡೋರೆ ವೈಟ್ ದಹಿ ಎಲ್ಲ ಪಾಯಸ ಸ್ವೀಟು ನೋಡು, ದ್ರಾಕ್ಷಿ ಗೋಡಂಬಿ ಹಾಲು.
ಹಾಂ, ಚಿಕನ್ ಓಕೆ, ಪೂರಿ. ಏ, ದಹಿ ಅದು ಮೊಸರು ಮತ್ತೆ ಹೌದಾ? ಓಕೆ, ಇದು
ಇದು ಚನ್ನ ಮಸಾಲ.
ಚನ್ನ ಮಸಾಲ.
ಹ್ಞೂ ತಂದ್ಕೊಟ್ರು.
ಸೂಪರ್, ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ. Hi, welcome back. ನಾನಿವಾಗ ಕೋಕೋ ಪೌಡರ್ ಇದೆ, ಅದರಿಂದ ಒಂದು ರೆಸಿಪಿ ಮಾಡೋಣ ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಹೇಗಾಗುತ್ತೆ ನೋಡೋಣ. ಇದರಲ್ಲಿ ಒಂದು ಬೌಲ್ ಶುಗರ್ ಹಾಕಿದ್ದೀನಿ, ಮತ್ತು ಒಂದು ಸ್ಪೂನು ಕಾರ್ನ್ಫ್ಲೋರು, ಮತ್ತು ಮೂರು ಸ್ಪೂನ್ ಬಂದು ಕೋಕೋ ಪೌಡರು ಹಾಕಿ ಹಾಲು ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಾಗ್ತಾ ಇಲ್ಲ. ಇಲ್ಲಿ ನಮ್ಮ ಯಾಚನ ನೋಡಿ ಮಾಡಿರೋದನ್ನ ಹೆಂಗೆ ತಿಂತಾವಳೆ. ಪಾತ್ರೆನಲ್ಲಿರೋದು ನೀಟಾಗಿ ಸ್ಪೂನಲ್ಲೆಲ್ಲ ದೇವ್ತಾ ಇದ್ದಾಳೆ. ಇವಳೇ ಬರ್ಡೇ ಗರ್ಲು, ಅವಳಾಗ ಅವಳೇ ಬರ್ತಾಳೆ ವಿಶ್ ಮಾಡೋಕ್ಕೆ. Thank you. Mera birthday, Mera birthday Choti.
ನಮ್ಮ ಮನೆಯವ್ರೇನೋ ಆನ್ಲೈನಲ್ಲಿ ಬುಕ್ ಮಾಡಿದರು, ಅದು ಬಂದೈತೆ, ಏನು ಅಂತ ಗೊತ್ತಿಲ್ಲ. ಏನಿದು baby wipes one sixty two rupees ಅಷ್ಟೇ. ನೋಡೋಣ ಎಷ್ಟು ಬಂದೈತೆ. ನಮ್ಮ ಚಾರು ಫ್ರೆಂಡು ಅನ್ಬಾಕ್ಸ್ ಮಾಡ್ತಾ ಇದ್ದಾಳೆ. ನಮ್ಮ ಚಾರುಗಿಂತ ಇವಳೇ ನನ್ನ ಜೊತೆ ಜಾಸ್ತಿ ಇರ್ತಾಳೆ ಪಾಪ. ಎಷ್ಟು ಬಂದೈತೆ? ಮೂರು ಮೂರು ಪ್ಯಾಕೆಟ್. ಹ್ಞೂ ಹ್ಞೂ ಮೂರು ಪಾಕೆಟ್ ಬಂದೈತೆ. ಎಷ್ಟು ವೈಪ್ಸ್ ಇದು? ಏಯ್ಟಿ ವೈಪ್ಸ್ ಇರುತ್ತೆ, ಯೂಸಬಲ್ ವೈಪ್ಸು ಏಯ್ಟಿ. ಮೂರು packet one sixty two rupees ಮೂರು ಪಾಕೆಟ್ಗೆ, ಪರವಾಗಿಲ್ಲ. Last time one eighty rupees ಕೊಟ್ಟು ಒಂದು ತಂದಿದ್ವಿ ಹಂಡ್ರೆಡ್ ವೈಪ್ಸ್ಗೇನೋ. ಇಷ್ಟೊಂದು ಕಡಿಮೆ.
ಹೆಂಗೈತೆ ಯಚನ?
ಚೆನ್ನಾಗೈತೆ, ಸೂಪರ್ ಆಗಿದೆ.
ಹೆಂಗಿದೆ ಮೇಡಮ್?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೇ ನಿಧಾನ ನಿಧಾನ.
ಆಯ್ತು ಅಮ್ಮ.
ಹಾಂ,
ಅಮ್ಮ ಅವರು ಕೇಕ್ ತಂದೋಡಿ ಸ್ನಾನ ಮಾಡ್ಕೋಬೇಕು, ಬಾಗಲ್ಲ ಹಾಕಬೇಕು, ಮಗು ಕ್ರೀಮ್ ಹಾಕಬೇಕು, ಏನ್ ಮಾಡ್ಬೇಕು ನಾನು?
ಯಾರು ಹೇಳಿತ್ತು?
ಊರು
ಏನಂದ್ರು? ರೆಡಿಯಾಗಿ ಬಾ ಅಂದ್ರಾ?
ಹ್ಮ್ ಹ್ಮ್
ಕ್ರೀಮ್ ಹಾಕೋ ಬಾ ಅಂದ್ರಾ? ಯಾಕೆ ಇವಾಗ ಚೆನ್ನಾಗಿಲ್ಲ ನೀನು?
ಸ್ನಾನ ಮಾಡ್ಬೇಕಂತೆ.
ಬೆಳಗ್ಗೆ ಮಾಡಿದ್ದೀನಿ ಅಂತ ಹೇಳು.
ಸರಿ, ಹೊಸ ಬಟ್ಟೆ ಹಾಕೋಬಿಡೋಣ.
ಅದೇ ಹೊಸ ಬಟ್ಟೆ
ಇದು ಉಳ್ಕೆ ಹಾಕೊಬಿಡ್ತೀನಿ.
ಬೇಡ, ಅದೇ ಹೊಸ ಬಟ್ಟೆ. ಬಾ, ಮುಖ ತೊಳ್ಕೊಂಡು ರೆಡಿಯಾಗು.
ಅಮ್ಮ ಅಷ್ಟೇ ಸ್ನಾನ ಮಾಡೋದ್ ಬೇಡ, ಅಷ್ಟೇ ಫ್ರಾಕ್ ಹಾಕೋದಿ
ಹ್ಞೂ
ಮುಖ ತೊಳ್ಕೋದು.
ಹ್ಞೂ ಸರಿ ಹೇಳು. ಇವಳು ನೋಡಿ ಗಾಯ್ಸ್ ಹೇಗೆ ರೆಡಿ ಆಗಿದ್ದಾಳೆ. ವಿಡಿಯೋ ಮಾಡುವಂತ ಪೋಸ್ ಬೇರೆ ಕೊಡ್ತಾ ಇದ್ದಾಳೆ. ಫುಲ್ಲು ದೇವ್ರ ಪೂಜೆ ಡೆಕೋರೇಷನ್ನು.
अरे हम सीखने के लिए उमा सही आए हो गया हैं?
ಬರ್ಡೇ ಗರ್ಲ್ ಇದರ್ ದೇಖೋ
वो देख आंटी फोटो खींच रही है।
ಚೋಟಿ ಸೂಪರ್.
समय वीडियो करिए अभी बनाते समय।
ಹ್ಮ್
पिन भी नहीं, ये उल्टा हो रहा है क्या?
ನೋಡಿ ಆ ಗೊಂಬೆನ ರೆಡಿ ಮಾಡಕ್ ಇಷ್ಟು ಜನ ಹೆಂಗಸ್ರು. ಎಷ್ಟು? One two three four five ಕೊಂತೀನಿ.
ಬೇಡ ಮೇಡಮ್ ಸರ್.
ಸ್ಮೈಲ್ ಚೋಟಿ, ಸ್ಮೈಲ್.
देख
ಇವ್ರು ನೋಡಿ ಹೇಳ್ಕೊಡ್ತಾವ್ರೆ ಸ್ಟೆಪ್ಸ್ಗಳು. ಐಸಕರೋ ಐಸಕರೋ. ಹ್ಮ್ ಸೂಪರ್ ಸೂಪರ್ ಸೂಪರ್.
ऐसे पकड़ा माँ। हाँ।
ನಮ್ಮ ಮನೆಯವ್ರೇನೋ ಅಡುಗೆ ಮಾಡ್ತಾ ಇದ್ದಾರೆ. ಒಂದು ಸೈಡ್ ಮುದ್ದೆ, ಇನ್ನೊಂದು ಸೈಡ್ ಏನಿದು ಚಿಕನ್ ಚಿಕನ್ ಚಿಕನ್. ಇದು ಬಂದು ಬರ್ಡೇ ಅವರು ತಗೊಂಡು ಬಂದು ಇಟ್ಟಿರೋದು ಜಾಮೂನು, ಕೇಕು ಮತ್ತು ಸಮೋಸ.
ಅದ್ರಲ್ಲಿ ಎರಡು ಜಾಮೂನ್, ಮೂರು ಜಾಮೂನ್ ಖತಮ್.
ಮೂರು ಜಾಮೂನು ಯಾರು ತಿಂದ್ರು?
ಸರ್ ಓ ಬಾಪ್ರಿ,
ಪಾಪಡಿ ನೋಡಮ್ಮ, ಕೈ ಹೆಂಗಾತಿದೆ.
ನೋಡಿ ನೋಡಿ ಈ ಬಾಪುರಿ, ವಾವ್, ಏನಿದು ಶೈನಿಂಗು, ಏನಿದು?
ಇದಂಗ್ ಬಂದಿರೋದು, ಇದಂಗ್ ಬಂದಿರೋದು.
ಅಜ್ಜಜ್ಜೋ, ಕೈ ತೊಳ್ಕೊ ಹೋಗು. ಎಷ್ಟು ಜಾಮೂನ್ ತಿಂದೆ ಇಲ್ಲಿ?
ಎರಡು ಜಾಮೂನ್.
ಯಾರಿಗ್ ಜಾಮೂನ್?
ಫುಲ್ ಜಿಗಿ ಜಿಗಿ, ಫುಲ್ ಜಿಗಿ ಜಿಗಿ. ನಮ್ಮ ಚಾರು ಫುಲ್ ಜಾತ್ರೆ ಆಗ್ಬಿಟ್ಟವಳೆ. ಹ್ಮ್ ನೋಡ್ದೆ ಅಮ್ಮ. ಹಾಯ್ ಮಾಡ್ರಿ ಎಲ್ಲಾರು. ಎಲ್ಲ ಹುಡ್ಗಿರೆ, ಹುಡ್ಗಿರ್ ಗ್ಯಾಂಗ್ ಇದು, ಒಬ್ನು ಹುಡುಗ್ನಿಲ್ಲ. ಅದೇನು ಹಂಗೆ ಎಡವಟ್ ಎಡವಟ್ ಎಡವಟ್ಟು. ಒಂದು ಮಾಡು ಅಂದ್ರೆ ಎರಡು ಮಾಡ್ತಾರೆ.
ಏನ್ ಮಾಡ್ತೀಯಮ್ಮ?
ಗಣೇಶ ಮಾಡು ಅಂದ್ರೆ ಅವ್ರ ಅಪ್ಪನ್ ಮಾಡ್ತಾರೆ.
ಮಾಡ್ಬೇಕಲ್ಲ, ಏನು
ಹ್ಞೂ ಮಾಡಪ್ಪ.
ಅವ್ರ ಅಪ್ಪನ ಮಾಡ್ಬೇಕು.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಮುದ್ದೆ ಇದು ಮಾಡ್ತಾ ಇದ್ದಾರೆ. ಚಿಕನ್ ಏನು ಆವಾಗಿಂದ ಬೇಯಿಸ್ತಾನೆ ಇದೆ ಎತ್ತು. ವಾವ್, ಘಮ ಘಮ ಅಂತ ಚಿಕನ್ ಸ್ಮೆಲ್ಲು ಹೊರಗಡೆವರೆಗೂ ಬರ್ತಾ ಇದೆ ಇವ್ರು ಮಾಡ್ತಾ ಇರೋದು. ತೋರ್ಸು ನಮಗೂ ಸ್ವಲ್ಪ.
ಹ್ಞೂ ನೋಡಮ್ಮ,
ಹ್ಞೂ ಆಯಿತು, ಡನ್. ನಮ್ಮ ಪಾಪನ್ ನೋಡಿ, ಚಾರು ಫ್ರೆಂಡ್ ಆಟ ಆಡಿಸ್ತಾ ಅವಳೆ ಅಳ್ತಾ ಇದ್ದಾಳೆ ಅಂತ. ಅವಳು ನಮಗಿಂತ ಹುಡುಗರ ಜೊತೆನೇ ಆರಾಮಾಗಿರ್ತಾಳೆ. ಯಾಕೆ ಇಷ್ಟು ಲೇಟು?
ಹೊರಗಡೆ ಹೋದ್ಮೇಲೆ ಲೇಟ್ ಆಗುತ್ತಲ್ಲ,
ಹ್ಞೂ
ಸಂಡೇ ಇವತ್ತು.
ಹ್ಞೂ ತಿಂದ?
ತಿಂದೆ,
ಚೆನ್ನಾಗಿ ತಿನ್ಕೊಂಬತ್ತೀಯಲ್ಲ,
ಹೊಟ್ಟೆ ತುಂಬೋಗೈತೆ ನೋಡು.
ಕಾಣಿಸ್ತೈತೆ. ಹ್ಞೂ ಕಾಣಿಸ್ತೈತೆ.
ನನಗೆ ಬೇಡ ಅನಿಸ್ತೈತೆ, ಹಂಗೂ ನಿನ್ಗಂಗೆ ಮಾಡ್ತಾ ಇರೋದು.
ಹ್ಞೂ ನೋಡಿ ಗೈಸ್, ಚೆನ್ನಾಗಿ ತಿನ್ಕೊಂಡು ಬಂದಿದ್ದಾನೆ ಹೊರಗಡೆ. ಬೇಡ ಬೇಡ ಅಂದ್ಕೊಂಡು ಅದು ಹೆಂಗೆ ಬೇಕಾ ಬಿಟ್ಟು ಮಾಡ್ತಾವ್ರೋ, ಟೇಸ್ಟ್ ಹೆಂಗೈತೋ ಗೊತ್ತಿಲ್ಲ.
ಹಲೋ, ಬೇಕಾ ಬಿಟ್ಟೆ ಅಂತೂ ಮಾಡಿಲ್ಲ, ನಿನ್ಕ ಪ್ರೀತಿಯಿಂದಲೇ ಮಾಡ್ತಾ ಇರೋದು.
ಓ ಭ್ರಮೆ,
ಪ್ರೀತಿಯಿಂದ ಮಾಡ್ತಾ ಇರೋದು.
ಓಹೋ ನಿಜ.
ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಅದು ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಟೇಸ್ಟ್ ಆಗಿರುತ್ತೆ, ಗೊತ್ತಾ ನಿಂಕ?
ನಿಂಗ್ಯಾಕೆ ಬೇಡ ಅನಿಸ್ತೈತೆ? ಏನು ತಿಂದೆ?
ನಾನು ತಿಂದೆ ಅಲ್ಲಿ.
ಏನು ತಿಂದೆ?
ಏನು ತಿನ್ಲಿ?
ಏ
ಫಿಗ್ ತಿಂದೆ.
ಬೇಗ ಮಾಡಪ್ಪ, ಹೊಟ್ಟೆ ಹಸೀತಾ ಇದೆ.
ಆಗೋಯ್ತು ಅಷ್ಟೇ, ಮುದ್ದೆ ತೊಳ್ಸೋದಷ್ಟೇ ಬಾಕಿ ನೋಡು.
ಹ್ಞೂ
ಆ ಚಿಕನ್ನು ಬಾಯಲ್ಲಿ ಹಾಕೊಂಡು ಕರ್ಗೋಗ್ಬಿಡ್ತದೆ.
ನನ್ನ ಫೇವ್ರೆಟ್ ಚಿಕನ್. ವಾವ್.
ಲಬಕ್ ದಬಕ್ ಅಷ್ಟೇ ಇದೆ ಅಲ್ಲೋಡು.